ವಾತದ ಎನರ್ಜಿ ನಮ್ಮಲ್ಲಿ ಯಾವಾಗ ಇಂಬ್ಯಾಲೆನ್ಸ್ ಆಗುತ್ತೆ, ನಮ್ಮಲ್ಲಿ ಗಾಳಿಯ ಗುಣಧರ್ಮಗಳನ್ನ ನಾವು ನೋಡ್ತೇವೆ. ಗಾಳಿ ಹೆಂಗಿರುತ್ತೆ? ಓಡ್ತಾ ಇರುತ್ತೆ, ಚಂಚಲತೆಯಿಂದ ಕೂಡಿರುತ್ತೆ, ಒಂದೇ ಕಡೆ ಇರೋದಿಲ್ಲ, ಒಂದು ಸ್ಟೆಬಿಲಿಟಿ ಇರೋದಿಲ್ಲ. ಸೊ ವಾತ ನಮ್ಮಲ್ಲಿ ಜಾಸ್ತಿ ಆದಾಗ ನಮ್ಮಲ್ಲಿ ಚಂಚಲತೆ ಜಾಸ್ತಿ ಆಗುತ್ತೆ, ಗೊಂದಲ ಅಶಾಂತಿ ಜಾಸ್ತಿ ಆಗುತ್ತೆ, ಒಂದು ಸ್ಥಿರತೆ ಸ್ಟೆಬಿಲಿಟಿ ಇರೋದಿಲ್ಲ, ಚೆನ್ನಾಗಿ ನಿದ್ರೆ ಬರಲ್ಲ, ಮೈಂಡ್ ರೆಸ್ಟ್ಲೆಸ್ ಇರುತ್ತೆ, ಓಡ್ತಾ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಭಯ ಆತಂಕ ಆಗುತ್ತೆ. ಸೊ ಭಯ ಆತಂಕ ಅಂದ್ರೆ ಏನು? ಓಡೋದು. ಭವಿಷ್ಯದಲ್ಲಿ ನೀವು ಇರ್ತೀರಾ, ಜೀವನ ಈ ಕ್ಷಣದಲ್ಲಿದೆ, ನೀವು ಭವಿಷ್ಯದಲ್ಲಿ ಇರ್ತೀರಾ. ಸೊ ಅಂಥವರಿಗೆ ಈ ಮರ್ಮ ಪಾಯಿಂಟು, ಪಾದದಲ್ಲಿ ಏನು ಈ ಮರ್ಮ ಪಾಯಿಂಟ್ ಇದೆ, ನಾನು ಪಕ್ಕದಲ್ಲಿ ಫೋಟೋ ಹಾಕಿದ್ದೇನೆ, ಅದನ್ನ ಸ್ಟಿಮ್ಯುಲೇಟ್ ಮಾಡಿ, ಸ್ವಲ್ಪ ಆಳದಲ್ಲಿ ಪ್ರೆಷರನ್ನು ಅಪ್ಲೈ ಮಾಡಿ ನೋಡಿ. ಮರ್ಮ ಪಾಯಿಂಟನ್ನು ಸ್ಟಿಮ್ಯುಲೇಟ್ ಮಾಡೋದ್ರಿಂದ ನಿಮ್ಮಲ್ಲಿ ಗ್ರೌಂಡಿಂಗು ಕ್ರಿಯೇಟ್ ಆಗುತ್ತೆ. ಸೊ ನಿಮ್ಮಲ್ಲಿ ಒಂದು ಸ್ಟೆಬಿಲಿಟಿ, ಕಾಮ್ನೆಸ್ಸು ಫೀಲ್ ಆಗಲಿಕ್ಕೆ ಶುರು ಆಗುತ್ತೆ. ನಿದ್ರೆ ಬರ್ತಾ ಇಲ್ಲ ಅಂದರೆ ನಿದ್ರೆ ಬರಲಿಕ್ಕೆ ಆ ಮರ್ಮ ಪಾಯಿಂಟ್ ಸ್ಟಿಮ್ಯುಲೇಟ್ ಮಾಡೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ವಾತದ ಬ್ಯಾಲೆನ್ಸ್ ಸಲುವಾಗಿ ನಮ್ಮ ಆಹಾರ ಕ್ರಮ, ಜೀವನ ಶೈಲಿಯಲ್ಲಿ ಇನ್ನು ಕೆಲವೊಂದು ಪ್ರಾಣಾಯಾಮ, ಮುದ್ರೆ ಮತ್ತು ಇನ್ನು ಕೆಲವೊಂದು ಮರ್ಮ ಪಾಯಿಂಟ್ಸ್ಗಳಿದೆ, ಅದೆಲ್ಲವನ್ನ ನಾನು ವಿಸ್ತಾರಕ್ಕೂ ಎಕ್ಸಾಕ್ಟ್ ಡೈಟ್ ರೂಟೀನ್ ಯಾವ ರೀತಿ ಫಾಲೋ ಮಾಡಬೇಕು ಅದರಲ್ಲಿ ನಾನು ಡೈಟ್ ಚಾರ್ಟನ್ನು ಕೂಡ ಕೊಡ್ತೇನೆ. ಸೊ ಆ ವರ್ಕ್ಶಾಪ್ ಮುಂದಿನ ವಾರ ಶುರುವಾಗುತ್ತೆ. ಕೆಳಗಡೆ ಡೀಟೇಲನ್ನು ಶೇರ್ ಮಾಡಿದ್ದೇನೆ. ನಿಮ್ಮಲ್ಲಿ ವಾತದ ಇಂಬ್ಯಾಲೆನ್ಸ್ ಇತ್ತು ಅಂತಂದರೆ ನೀವು ಆ ವರ್ಕ್ಶಾಪನ್ನು ಜಾಯ್ನ್ ಆಗ್ಬೋದು. ಸೊ ವಾತದ ಇಂಬ್ಯಾಲೆನ್ಸಿನ ಲಕ್ಷಣಗಳೇನು ನಾನು ಹೇಳದೆ, ಚಂಚಲತೆ, ಗೊಂದಲ, ಅಶಾಂತಿ, ನಿದ್ರಾಹೀನತೆ, ಭಯ, ಆತಂಕ ಮನಸ್ಸಿನ ಲೆವೆಲಲ್ಲಿ ಆದರೆ, ಇನ್ನು ದೇಹದಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ, ಬ್ಲೋಟಿಂಗು, ಮಲಬದ್ಧತೆ, ಜಾಯಿಂಟ್ ಪೇನ್ಗಳು, ದೇಹದಲ್ಲಿ ನೋವುಗಳು, ಅದೆಲ್ಲವೂ ನಾವು ದೇಹದಲ್ಲಿ ನೋಡ್ತೇವೆ. ಸೊ ನಿಮ್ಮಲ್ಲಿ ವಾತದ ಇಂಬ್ಯಾಲೆನ್ಸ್ ಇತ್ತು ಅಂತಂದರೆ ಆ ವರ್ಕ್ಶಾಪನ್ನು ತಪ್ಪದೆ ಜಾಯ್ನ್ ಆಗಿ. ಸೊ ವಾತದ ಬ್ಯಾಲೆನ್ಸ್ಗೆ ಈ ನಾನೇನು ಮರ್ಮ ಪಾಯಿಂಟನ್ನು ಹೇಳಿದ್ದೇನೆ ಅದನ್ನು ನೀವು ಸ್ಟಿಮ್ಯುಲೇಟ್ ಮಾಡಲಿಕ್ಕೆ ಶುರು ಮಾಡ್ಬೋದು. ದಿನಕ್ಕೆ ಒಂದು ಸಲ ಆ ಪಾಯಿಂಟನ್ನು ಸ್ಟಿಮ್ಯುಲೇಟ್ ಮಾಡಿ ಎರಡೂ ಕಾಲುಗಳಲ್ಲಿ. ಧನ್ಯವಾದ.